ಹಲೋ ಎಂತ ಆಯ್ತಲ್ಲ ನಿಮ್ದು ಕಥೆ ಇನ್ನು ಮುಗೀತು ಪುತ್ತೀಲ ಅಧ್ಯಾಯ ಮುಗಿತು ಮುಗೀತು ಆಯ್ತು ಇತಿಹಾಸದ ಪುಟದಲ್ಲಿ ಸೇರಿ ಇನ್ನೆಂತ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕುತ್ಕೊಳ್ಬೇಕು ಅಷ್ಟೇ ನಾವು ಯಾವಾಗಲೂ ಆಶಾವಾದಿಗಳು ಎಂತ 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 ಇದೆ ಆಶಾವಾದಕ್ಕೆ ಇನ್ನು ಎಂಎಲ್ಎ ಟಿಕೆಟ್ ಸಿಗೋದಿಲ್ಲ ನೋಡುವ ಯಾರ್ದು ಏನು ಕತೆ ಅಂತ ಹೇಳಿ ಗೊತ್ತಾಗ ಈಗ ಎಂಪಿ ನಳಿನ್ ಕುಮಾರ್ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರ ನೂರಕ್ಕೆ ನೂರು ಜನ ಹೇಳಕ್ ಹೊರಟ್ರೆ ಲಾಸ್ಟ್ ಯಾರು ಅಂತ ಗೊತ್ತಾಗಿದೆ ಹಾಗೆ ಸಿಗ್ತದೆ ಈಗ ಸಿಗ್ತದೆ ಅಂತ ಹೇಳುದಕ್ಕೆ ನಾಳೆಗೆ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರು ಅನ್ನೋ ಒಂದು ನಿಘಂಟು ನಮಗೆ ಉಂಟಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲ್ ಹಾಕೋದಿಲ್ಲ ಆಫೀಸಿಗೆ ಹೋದಿಗೆ ನಾಚೆಗೆ ಗೆಟ್ರಲ್ಲ ಅಂತ ಹೇಳಿ ಆಯ್ತು ತೂ ರಾಜಕೀಯ ಅಂದ್ರೆ ನಾಚೆಗೆ ಏಜಿಗೆ ತೂ ತೂ ಅದೆಲ್ಲ ಇಲ್ಲ ಅಂತ ಅದು ಬಿಟ್ಟವರೇ ಬೋಲ್ಟೇಜ್ ಬಿಟ್ಟವನು ಇದು ಮಾತ್ರ ಸತ್ಯ ಅಂದ್ರೆ ಮಾ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜ ಅದು ಎರಡೂ ಬಿಡ್ಬೇಕು ಅಂತ ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಮಿಕ್ಕ ಕಾರಣ ಬಾರಿ ಬಾರಿ ಜನದ ಎಲ್ಲ ದೊಡ್ಡ ದೊಡ್ಡ ಜನ ಆದದ್ದು ಎಂತ ಪರಿವಾರ ಪ್ರಸನ್ನ ಮಾಡ್ತಂಗೆ ಮತ್ತೆ ಜವಾಬ್ದಾರಿ ಎರಡು ಕೊಡಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೇನು ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟ್ರಿ ಸಿಕ್ಕಿದಾಗೆ ಅಲ್ಲ ಹ್ಮ್ ಅಲ್ಲ ಅದ್ ಫಿಕ್ಸ್ ಆಗಿತ್ತಲ್ಲ ಮೊದ್ಲೆ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು ಒಂದುವರೆ ಎರಡು ತಿಂಗಳ ಮೊದ್ಲೆ ಅದ್ ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾಡ್ತಾರಿಗೆ ಫಿಕ್ಸ್ ಆಗಿದೆಯಲ್ಲ ಅದು. ಅದು ಅವರು ಅನಿಮತ್ರ ಹೇಳಿದವರು ಫಿಕ್ಸ್ ಮಾಡಿ ಇೊಂಡಿರಬಹುದು ஹிಸ್ಟೋರಿ ಯಾವುದು ಫಿಕ್ಸ್ ಆಗಿ ಆಯ್ತು ಇಷ್ಟೆಲ್ಲ ನೋಡಿ ಇಷ್ಟೆಲ್ಲ ಬುದ್ಧಿವಂತನಿಗೆ ಮಾಡೋದು ಬೇಡ ನಾನು ಬೆಳಗ್ಗೆಂದ ತುಂಬಾ ಬುದ್ಧಿವಂತನಿಗೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ ಇಲ್ಲ ಇಷ್ಟೆಲ್ಲ ಬುದ್ಧಿವಂತನಿಗೆ ಮಾಡಬೇಡ ನಾನು ಕೂಡ ಮಾತಾಡೋದು ಅಂತ ಅಂತ ನನ್ನ ಯೋಜನೆ ಹೇಗೆ बनता ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮತ್ರ ವಾದ ಮಾಡುದು ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಗೊತ್ತಿಲ್ಲ ಅಧ್ಯಯ ಮುಗಿತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡ್ ಕೂತ್ಕೊಳ್ಬೇಕು ಕರಣ್ ಪುತಿರ್ ಅಷ್ಟಾಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಏನಾದ್ರೂ ಏನಾದ್ರು ಆದಿದ್ದು ನಾವು ಆಶಾವಾದಿಗಳಂತ ಅದು ಕೇಳಿದ್ರಲ್ಲ ಎಂತ ಆಶಾವಾದಿ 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 ಅಲ್ಲ ಇದು ನಾಚಿಗೆ ತಗೋದು ಕೆಲಸ ಮಾಡಿದ್ದು ಆಚೆಗೆ ತಗೊಂಡು ಜವಾಬ್ದಾರಿ ಇದ್ರೂ ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರು ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಕೆಟ್ಟೋದ್ರಿ ಅಂತ ಹೇಳಿ ಜವಾಬ್ದಾರಿಯು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ರು ನೀವು ಜನ ಒಂದೇ ರೀತಿ ನೋಡ್ಲಿಲ್ಲ ಹೇಳಿ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರು ನೀವ್ ಹೇಳುದಿಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ನೋಡ್ತಾ ನೋಡ್ತಾನೆ ಅವನ ನಾಶ ಆಗ್ತಾನೆ ಅಂತ ಹೇಳಿ ಈಗ ಅಕ್ಷರಶಃ ನೀವು ನಾಶ

ಅಲ್ಲದೆ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ನಿಮಗೆ ನಿಮಗಿನ್ ಬಿಜೆಪಿ ಭವಿಷ್ಯ ಇಲ್ಲ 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 ನಿಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿಯಲ್ಲಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹಂಗಂದ್ರೆ ಭವಿಷ್ಯ ಇದ್ರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲಿಲ್ಲ ಸೋಲೆ ಗೆಲುವಿನ ಸೋಪನ್ ಆಗಿತ್ತು ಅದು ಕಾಲ್ ಮೇಲೆ ಚಪ್ಪಡಿ ಹಾಕಂಡ್ರಲ್ಲ ಅದಕ್ಕೆ ಈಗ ಈ ಹೆಜ್ಜೆ ಸರಿ ಈ ಹೆಜ್ಜೆ ಈ ಹೆಜ್ಜೆ ನಿಮ್ಮ ನಿಮ್ಮ ಈ ನಾನು ಹೇಳಿದ್ದಕ್ಕ ನಾನು ಎಷ್ಟು ಹೇಳ್ದೆ ಹೋಗೋ ಟೈಮಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದು ರಾಜನಾಗಿ ಹೋಗ್ಬೋದಿತ್ತು ನೀವು ಈಗ ಮರ್ಯಾದೆ ಗೆಟ್ಟ ಹೋಗೋ ಕೆಲಸ ಇತ್ತು ಇಲ್ಲದಿದ್ರು ನಾವು ಹೀಗೆ ಅಂತ ಹೇಳಿ ಜನರಿಗೆ ಗೊತ್ತುಂಟು ಅಂತ ನಾವ್ ನೀವು ಅಲ್ಲಿಗೆ ಹೋಗಿ ನಮಗೆ ಗೌರವ ಸಿಗ್ತದೆ ಕಾಂಗ್ರೆಸ್ ಜನ ನಿಮ್ಗೆ ನಿಮ್ಗೆ ನಿಂತಿದ್ ಜನ ನಿಮ್ಗೆ ಇದು ಪೋ ಮಾಡಿದ್ದು ಯಾಕೆ ಸಪೋರ್ಟ್ ಮಾಡಿದ್ರು ಒಂದು ಮೂವತ್ತೈದ್ ಸಾವಿರ ಜನ ಈಗ ನಿಮ್ಮವ್ರು ಅಂತ ಕಾರ್ಯಕರ್ತ್ರ ಮಾಡ್ಕೊಂಡಿದ್ರು ಇನ್ನೆಷ್ಟು ಚದರಸ್ತದೆ ಗೊತ್ತಿಲ್ಲ ಜನ ಸಿಕ್ಕಿದೆ ಹಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಮ್ಮ ಎಂತದೊಂದು ಹಾಕಿದ್ರಲ್ಲ ಅವರಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರೆ ಅಷ್ಟು ಬರ್ಲಿಕ್ಕಿತ್ತಾ ಅಲ್ಲಾ ಅಲ್ಲ ಈಗ ಇದಕ್ಕೆ ಸೇರಿಂದ ಇದರಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗ್ಬಾರ್ದು ಅವರೆಲ್ಲ ಬಿಜೆಪಿ ಅವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಹುಟ್ಟುಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡ್ ಇಟ್ಕೊಂಡ್ ಮಾಹಿಕ್ ಇಟ್ಕೊಂಡು ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸೊ ನೀವೇ ಹಣ ಕೊಟ್ಟುಕೊಂಡ್ಕೊಂಡಿದ್ದೀರಾ ಅವರನ್ನೆಲ್ಲ ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮ್ಗೆ ಮೂವತ್ತೈದು ವರ್ಷದಿಂದನು ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷ ದ್ರೋಹಿ ಚಟುವಟಿಕೆಲ್ಲ ಇದ್ದವನು ಅಂತ ಹೇಳಿ ಬಂಡಾಯ ರೆಬಲ್ ರೆಬಲ್ ಅದು ಹೇಳುವವರು ಇದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಗೊಂಡಿದ್ದಾರೆ ಅವರು ಇವರು ಅಂತ ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದಕ್ಕೆ ಅದು ಹಾಗೆ ಎಂತ ಎಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಈಗ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲ್ ಸವಾಲ್ ಹಾಗಾದ್ರೆ ಹೇಳ್ಬೇಕಾ ನಿಮ್ಗೆ ಬೇಡ ಆದ್ರೆ ಬೆಂಗಳೂರು ಬೆಂಗಳೂರಲ್ಲಿ ಸಿಕ್ಕ ಸಲ್ಯಾ ಎಲ್ಲಿ ತಗೊಂಡದ್ದು ಇದ್ರೂ ಒಂದು ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾನು ನೀವು ಹಣ ತಗೊಂಡಿದ್ದು ಹೌದು ಅಂತೇಳಿ ಇದಿಕ್ ಹೇಳ್ಬೋದು ಅದಿಕ್ಕೆ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವು ಒಬ್ರ ಇದ್ದಾಗ ಚರ್ಚೆ ಮಾಡ್ತೇನೆ ಇದ್ದದ್ದು ಎಂತ ಪೋಲ್ಟಿಕ್ಸ್ ಅಲ್ಲಿ ಇಲ್ಲ ವಾದ ವಿವಾದಗಳು ಅಲ್ಲ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಒಂದ್ ಮನುಷ್ಯ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲ ಇದಾಗಿ ಹೋಗ್ಬಾರ್ದು ಅವ್ರಣ್ಣ ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡು ಕೂತು ಅರೇ ಇದೊಳ್ಳೆ ಕಥೆ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವವ್ರಿಯ ಅಂದ್ರೆ ಸುಳ್ಳು ರಾಜಕೀಯ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೋಂಗಿ ಮಾಡ್ಕೊಂಡ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ ಎಂತ ತಿಳ್ಕೊಂಡುದು ನಿಮ್ ಬೈಲ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹೇಳದ್ ಎಂತ ಆಯ್ತ ಹಂಗಾದ್ರೆ ನಿಮ್ಗೆ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲ ಅಲ್ಲ ನಾ ಈಗ ರಾಜಕೀಯ ಅಲ್ಲ ಸುಳ್ಳು ಅಷ್ಟು ಸುಳ್ಳು ಹೇಳಿಕೆ ಅಂತ ಇತ್ತು ನನ್ನ ಹತ್ರ ನಿಮ್ಗೆ ಏನೋ ಗೊತ್ತಿಲ್ಲ ಅಂತ ಹೇಳಿ ನಾನು ಮಾತ್ರ ನಿಮ್ ಕಟ್ಟಿ ಇಟ್ಟಿದ್ದೇನೆ ಇವತ್ತು ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಳಿ ಸರಿ ಇಡ್ತಾರೆ